ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರಾ? ಓಕೆ, ಎಲ್ಲ ಜಾಯ್ನ್ ಆಗಿರಿ, ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. Welcome to the class ರೀ. ಸೊ ಇವತ್ತಿನ ತರಗತಿಯೊಳಗ ಸಾಮಾನ್ಯ ಕನ್ನಡದ ಪ್ರಶ್ನೋತ್ತರಗಳ ಚರ್ಚೆ ಏನಿದೆ ಅದನ್ನ ನಾವಿಲ್ಲಿ ಗಮನಿಸ್ತಾ ಬರೋಣ. ಸೊ ಡೈಲಿ ಏನ್ ನೋಡ್ತಾ ಇರ್ತೀವಿ ಅದರ ಮುಂದುವರೆದ ಭಾಗ. ಸೊ ಇವತ್ತು ಕೂಡ ಕೆಲವೊಂದಿಷ್ಟು ಹೊಸ ಪ್ರಶ್ನೆಗಳು ಇದಾವ. ಯಾರೆಲ್ಲ ಜಾಯ್ನ್ ಆಗಿರಿ welcome to the class ರೀ. ನಿಮ್ಮ ಸ್ನೇಹಿತರು ಇನ್ನೂ ಯಾರು ಜಾಯ್ನ್ ಆಗಿಲ್ಲ ಅಂದ್ರೆ ಲಿಂಕ್ ಅನ್ನು ಶೇರ್ ಮಾಡ್ರಿ. ಸೊ ಸ್ಪರ್ಧಾ ಕನಸು ಆನ್ಲೈನ್ ಕಲಿಕಾ ಆ್ಯಪ್ ಇರ್ತದ, ಯಾರು ಇನ್ನೂ ಜಾಯ್ನ್ ಆಗಿಲ್ಲ ಅಂದ್ರೆ ಜಾಯ್ನ್ ಆಗ್ಬೋದು. H S T R, P S T R, G P S T R ಬ್ಯಾಚಸ್ಗಳು ಉಪಲಬ್ಧವಿದಾವ. So complete ಆಗಿ ಸಿಲೆಬಸ್ ವೈಸ್ ಆಗಿ ನಿಮ್ಗೆಲ್ಲರಿಗೂ ಎಲ್ಲ ತರಗತಿಗಳು ಉಪಲಬ್ಧವಾಗ್ತಾವ. ಇನ್ನು G P S T R ಸಮಗ್ರ ಬ್ಯಾಚ್ ಕೋರ್ಸು ಹೊಸದಾಗಿ ಸ್ಟಾರ್ಟ್ ಆಗ್ತಾ ಇದಾವ. ಸೊ ಇಲ್ಲಿ M C Qs with theory classes ಇದೆ, theory record, M C Qs live class ಇರುತ್ತೆ. ಈವನ್ ಅದ ಮುಗಿದ್ಮೇಲೆ ಟೆಸ್ಟ್ಗಳು ಕೂಡ ನಿಮ್ಗೆ ಚಾಪ್ಟರ್ ವೈಸ್ ಸಿಗ್ತದೆ, ಅವುಗಳನ್ನು ಕೂಡ ಪ್ರಾಕ್ಟೀಸ್ ಮಾಡ್ಕೋಬಹುದು. ಹಾ, ಯಾರೆಲ್ಲ ಜಾಯ್ನ್ ಆಗಿಲ್ಲ ಅಂದ್ರೆ ಜಾಯ್ನ್ ಆಗ್ರಿ. ಏನಾದ್ರು ಡೌಟ್ಸ್ ಇತ್ತು ಅಂದ್ರೆ ಇಲ್ಲಿದೆ ಇಲ್ಲಿದೆ ಅಲ್ಲ number nine eight four five nine four nine three zero two, ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೋಬಹುದು. ಸ್ಟಾರ್ಟ್ ಮಾಡೋಣ. ಮೊದಲೇ ಪ್ರಶ್ನೆ ರೀ. ಗುಡ್ ಈವ್ನಿಂಗ್ ಎಲ್ರಿಗೂ, ನಮಸ್ಕಾರ. ಮೊದಲೇ ಪ್ರಶ್ನೆ ಗಮನಿಸ್ಕೊಳ್ರಿ. ಗುಂಪಿಗೆ ಸೇರದ ಶಬ್ದ ಯಾವ್ದಾಗತ್ತ? ರಸ್ತೆ, ಭೂಮಿ, ಮಾರ್ಗ, ಹಾದಿ. ನಿಮ್ಮ ಆಯ್ಕೆ ಯಾವ್ದು ನೋಡಿ. ಗುಂಪಿಗೆ ಸೇರದನ್ನ ಹೊರ ಹಾಕ್ತೀರಾ. ರಸ್ತೆ, ಭೂಮಿ, ಮಾರ್ಗ, ಹಾದಿ ಅಂತ ಇದೆ. ಇಲ್ಲಿ ರಸ್ತೆ, ಮಾರ್ಗ, ಹಾದಿ ಎಲ್ಲವೂ ಸಮಾನಾರ್ಥಕಗಳು. ಭೂಮಿ ಹೊರಗೆ ಹಾಕ್ಬೇಕು. ಭೂಮಿ ಹಂಗಾರೆ ಯಾವ ಶಬ್ದ ರೀ? ಅಂದ್ರೆ ಸಂಸ್ಕೃತನೋ ಕನ್ನಡನೋ? ಇದು ರೀಸೆಂಟ್ ಆಗಿ ಕಡ್ಡಾಯಕರಣ ಪ್ರಶ್ನೆ ಪತ್ರಿಕೆ ಒಳಗೆ ಕೇಳಿದ್ರು. ಭೂಮಿ ಅಂತಕ್ಕಂಥದ್ದು ಸಂಸ್ಕೃತ ಭಾಷೆ ಶಬ್ದ ಆಗತ್ತ ಭೂಮಿ. ಸೊ ನೆಲ ಅಂತಂದ್ರೆ ಏನಾಗತ್ತ? ಕನ್ನಡ ಅಂತ ಆಗತ್ತ. ನೆಲ ಕನ್ನಡ ಆಗತ್ತ. ಭೂಮಿಗೆ ಧರೆ, ವಸುಂಧರೆ, ಪೃಥ್ವಿ, ಅವನಿ, ಮಹಿ, ಹಾ ಇವೆಲ್ಲವುಗಳು ಏನಾಗಿರ್ತಾವ? ಸಮಾನಾರ್ಥಕಗಳು ಅಂತಕ್ಕಂಥದ್ದು ನೋಡ್ತಾ ಬರ್ತೀರಿ ನೀವು. ಸರಿ, ನೆಕ್ಸ್ಟ್ ಮುಂದಿನ ಬನ್ರಿ. ಉರ್ವಿ ಅಂದ್ರೂ ಕೂಡ ಭೂಮಿನೇ ಆಗಿರ್ತದ, ಉರ್ವಿ. ಓಕೆ, ಅದು ಕೂಡ ಗೊತ್ತಿರ್ಲಿ. ಧರಣಿ, ವೆರಿ ಗುಡ್ ರೀ. ಧರಣಿ, ಭುವಿ, ಹಾ ಇವೆಲ್ಲವುಗಳು ಹೌದು. ಕನಸಿನ ಕೆಳದಿ ಒಂದು ಕತೆ. ಈ ಕಥೆಯ ರಚನೆಕಾರ ಯಾರು? You are Ananthamurthy, M Chidanandamurthy, S V Ranganna, Ramashri Mugali. ಕನಸಿನ ಕೆಳದಿ.
ಸಂಜು ಅವರು ಎ ಕೇಳ್ತಾ ಇದ್ರಿ. ಓಕೆ, ನೆಕ್ಸ್ಟ್ ಉಳಿದವರು ಉಳಿದವ್ರು ಆಯ್ಕೆ ಏನ್ರಿ? ಶಿವು ಎ ನಾಲ್ಕು ಅಂತ ಹೇಳಿದ್ರ, ದೀಪು ಅವರು ಎ ಕೊಡಾಕತ್ತೀರಿ, ವಾಣಿ ಅವರು ಸಿ, ಪಲ್ಲವಿ ಅವರು ಸಿ, ಶ್ರೀಮತಿ ಅವರು ಸಿ, ಅನು ನಮಸ್ಕಾರ ರೀ, ದೀಪ ಅವರು ಬಿ ಕೊಡಾಕತ್ತೀರಿ. ಕನಸಿನ ಕೆಳದಿ ನಮ್ಮ ರಮ್ಶ್ರೀ ಮುಗುಳಿ ಆಪ್ಷನ್ ಡಿ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ರಂಗನಾಥ ಶ್ರೀನಿವಾಸ ಮುಗುಳಿ ಅಂತ ಕರಿತಾ ಬರ್ತೇವೆ. ಇವರ ಪೂರ್ಣ ಹೆಸರು. ರಸಿಕ ರಂಗ ಇವರ ಕಾವ್ಯನಾಮ ಆಗಿರುತ್ತದ. ಧಾರವಾಡ ಜಿಲ್ಲೆಯ ಆ ಹೊಳೆ ಆಲೂರ್ನವರು. ಇವ್ರದ್ದು ಕನ್ನಡ ಸಾಹಿತ್ಯ ಚರಿತ್ರೆ, ಕನ್ನಡ ಸಾಹಿತ್ಯ ಚರಿತ್ರೆ ಒಂದು ಮೇರು ಕೃತಿ. ಇದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೃತಿ ಕನ್ನಡ ಸಾಹಿತ್ಯ ಚರಿತ್ರೆ. ಆ ಇವ್ರದ್ದು ಮತ್ತು ತಸು ಶಾಮರಾಯರದು ಕನ್ನಡ ಸಾಹಿತ್ಯ ಚರಿತ್ರೆ ಬಹಳ ಚೆನ್ನಾಗಿದಾವ, ಅವುಗಳನ್ನ ನೀವು ನೋಡ್ಕೋಬಹುದು. ಇನ್ನು ಕಾದಂಬರಿಗಳಂತ ಬಂದ್ರೆ ಎತ್ತಿದ ಕೈ, ಸೇವಾ ಪ್ರದೇಪ, ಅಕ್ಕ ಮಹಾದೇವಿ, ಪಾವನ ಪಾವಕ, ಹಾ ಇವೆಲ್ಲ ಅವ್ರವೇ ಪ್ರಮುಖ ಕೃತಿಗಳಾಗಿರ್ತಾವ, ಗೊತ್ತಿರ್ಲಿ. ಇನ್ನ ಆ, ಮೊಳಕೆ ಯಾರ ಆತ್ಮಕಥನ ರೀ? ಮೊಳಕೆ, ಮೊಳಕೆ ಡ್ಯಾಶರ ಆತ್ಮಕಥನ ಯಾರ್ದ್ ನೋಡ್ರಿ? ಮೊಳಕೆ ಯಾರ ಆತ್ಮಕಥನ? ಪ್ರಕಾಶ್ ಕೈಲಾಸವಾಸಿಯಾಗು ನುಡಿಗಟ್ಟೆ ಅಂದ್ರ ಮರಣ ಹೊಂದುವಂತ ಅರ್ಥ, ಕೈಲಾಸವಾಸಿ ಆದ್ರು ಅಂತ ಹೇಳ್ತೀವಲ್ಲ. ಆಪ್ಷನ್ ಎ ಅಲ್ವಾ ಮೊಳಕೆ, ಯುವರ ಅಂತಮೂರ್ತಿಯವ್ರದ್ದು ಆತ್ಮಕಥನ. ಮೊಳಕೆ ಇನ್ನೊಂದೈತಿ ಸುರಗಿ, ಸುರಗಿ ಮೊಳಕೆ ಎರಡು ಕೂಡ ಇವ್ರವೇ ಆತ್ಮಕಥನಗಳಾಗಿರ್ತಾವ. ಎಂ ಚಿದಾನಂದ ಮೂರ್ತಿ ಹೊಸತು ಹೊಸತು ಕೇಂದ್ರ ಸಾಹಿತ್ಯ, ಹೊಸತು ಹೊಸತು ಕೇಂದ್ರ ಸಾಹಿತ್ಯ. ಆ, ಶಾಸನಗಳು ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಕರೆದಿರ್ತಾರೆ. ಏನ್ರಿ ಇವ್ರ ಹೇಳಿಕೆ ಅಂತಂದ್ರ ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದವರು ಯಾರು ಅಂತ ಕೇಳಿದ್ರ ಅದು ನಮ್ಮ ಚಿದಾನಂದ ಮೂರ್ತಿ ಆಗಿರ್ತಾರೆ. S V Ranganna Rangabhinnapa, S V Ranganna Rangabhinnapa ಎನ್ನುವಂತ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿಯಾಗಿರ್ತತಿ, ಗೊತ್ತಿರ್ಲಿ. ಇನ್ನು ಎಸ್ ವಿ ರಂಗಣ್ಣ ಕುಮಾರವ್ಯಾಸನನ್ನ ರೂಪಕ ಸಾಮ್ರಾಜ್ಯಗಳ ಚಕ್ರವರ್ತಿ ಅಂತ ಕರೀತಾರೆ. ರೂಪಕ ಸಾಮ್ರಾಜ್ಯಗಳ ಚಕ್ರವರ್ತಿ ಅಂತ ಕುಮಾರವ್ಯಾಸನ ಕರೆದದ್ದು ಎಸ್ ವಿ ರಂಗಣ್ಣ. ಮತ್ತು ಮುದ್ದಣ್ಣನ ಶ್ರೀರಾಮಾಶ್ವಮೇಧ ಎನ್ನುವಂತ ಕೃತಿಯನ್ನ ಸಾಮಾನ್ಯ ಚಿತ್ರಕ್ಕೆ ಸುವರ್ಣದ ಚೌಕಟ್ಟು ಅಂತ ಕರೆದಾರ. ಯಾವುದು? ನಮ್ಮ ಮುದ್ದಣ್ಣ ಕೃ ಮುದ್ದಣ್ಣ ಏನ್ ಬರ್ದ್ನಲ್ಲ, ಮುದ್ದಣ್ಣನ ಅತ್ಯಂತ ಪ್ರಮುಖ ಕೃತಿ ಶ್ರೀರಾಮಾಶ್ವಮೇಧ. ಶ್ರೀರಾಮಾಶ್ವಮೇಧದೊಳಗ ಆ ಗಂಡು ಹೆಣ್ಣಿನ ಸಂವಾದದ ರೂಪ ಕಂಡು ಬರುತ್ತ. ಅದು ಯಾರು? ಅದು ಕೂಡ ಕ್ವಶನ್ ಆಗ್ಯದ್ರಿ. ಏನಂತಂದ್ರ ಮಳೆಗಾಲದ ಸಮಯ, ಮಳೆಗಾಲದ ಸಮಯದೊಳಗ ಈ ಮುದ್ದಣ್ಣ ಮತ್ತು ಅವನ ಹೆಂಡತಿ ಇಬ್ಬರು ಕೂಡ ಸಂವಾದ ರೂಪದಲ್ಲಿ ಏನಪ್ಪಾ ಅಂದ್ರೆ ಕಂಡು ಬರುವಂತದ್ದು ಅದು ಕಂಡು ಬರುತ್ತೆ. ಓಕೆ, ಸೊ ಅದ್ರ ಮೇಲೆ ಕ್ವಶನ್ಸ್ ಕೂಡ ಆಗ್ಯದ. ಈ ಶ್ರೀರಾಮಾಶ್ವಮೇಧ ಕೃತಿಯನ್ನ ಏನಂತ ಕರೆದಾರ ಅಂತಂದ್ರ ಸಾಮಾನ್ಯ ಚಿತ್ರಕ್ಕೆ ಸುವರ್ಣದ ಚೌಕಟ್ಟು ಅಂತ ಕರೆದಿರುವಂತದ್ದು ಎಸ್ ವಿ ರಂಗಣ್ಣ ಅಂತ ನೋಡ್ತಾ ಬರ್ತೀರಿ. ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ವಿಚಾರ ಅಂತಂದ್ರ ಗೋದಾವರಿ ಗೋದಾವರಿ ಅಪೂರ್ಣಗೊಂಡ ಕೃತಿ ಯಾರ್ದು ಅಂತ ಕೇಳ್ಬೋದು, ಮುದ್ದಣ್ಣಂದು. ಮುದ್ದಣ್ಣ ಗೋದಾವರಿ ಅನ್ನುವಂಥ ಕೃತಿನ ಬರಿತಾ ಇರುವಾಗ ಕ್ಷಯರೋಗಕ್ಕೆ ತುತ್ತಾಗಿ ಅವರು ಸಾವನ್ನಪ್ತಾರ ಅಂತಕ್ಕಂಥ ನೋಡ್ತಾ ಬರ್ತೀರ. ಅತ್ಯಂತ ಕಡಿಮೆ ವಯಸ್ಸು ಪಾಪ, ಮೂವತ್ತೊಂದು ಮೂವತ್ತೆರಡು ವರ್ಷಕ್ಕ ಏ ಲೋಕಕ್ಕೆ ತ್ಯಜಿಸ್ತಾರ ಅವರು. ಮುದ್ದಣ್ಣ ಮನೋರಮೆಯರ ಸರಸ ಸಲ್ಲಾಪ ಯಾವ ಕೃತಿಲಿ ಕಂಡು ಬರುತ್ತ ಅಂತ ಕೇಳಿದ್ರ ಶ್ರೀರಾಮಾಶ್ವಮೇಧ ಅಂತ ನಾವು ಹೇಳ್ತಾ ಬರ್ತೀವಿ. ಎಸ್, ನೆಕ್ಸ್ಟ್ ಬನ್ರಿ. ಕುವರನಾದೊಡೆ ಈ ಶಬ್ದವನ್ನ ಬಿಡಿಸ್ರಿಪ. ಕುವನ ಕುವರನಾದಡೆ ಬಂದ ಗುಣವೇನದರಿಂದ ಕುವರಿಯಾದಡೆ ಕುಂದೇನು, ಪೆಣ್ಣು ಪೆಣ್ಣೆಂದೇ ತಕೆ ಬೀಳುಗಳೆವರು ಕಣ್ಣು ಕಾಣದ ಗಾವಿಲರು. ಈ ಎಲ್ಲಾ ನುಡಿಗಳು ಯಾರ್ದು ಅಂದ್ರ ಅದು ಸಂಚಿ ಹೊನ್ನಮ್ಮಂದಾಗಿರ್ತೈತಿ. ಓಕೆ, ಇಲ್ಲಿ ಏನಾಗತ್ತ, ಕುವರನು ಅದಕ್ ಆದೊಡೆ ಕುವರನಾದೊಡೆ, ಕುವರನು ಅದಕ್ಕಾದೊಡೆ ಕುವರನಾದೊಡೆ, ಆಪ್ಷನ್ ಬಿ. ಪೂರ್ವ ಪದದ ಕೊನೆಯಲ್ಲಿರುವಂತ ಅ ಅಕ್ಷರ ಲೋಪವಾಗಿ ಉತ್ತರ ಪದದ ಆದಿಲಿರುವ ಸ್ವರನ ಸಂಧಿ ಪದ ಬರ್ತಾ ಇದೆ. ಸೊ ಹಂಗಾಗಿ ಲೋಪ ಸಂಧಿ ಅಂತ ಕರಿತೀವಿ, ಲೋಪ. ಜಾಗ್ರಫಿನು ಹಾ ದಿವ್ಯಾ ಅವ್ರೆ ಮಾಡೋಣಲ್ಲ, ನೆಕ್ಸ್ಟ್ ಡೇಗೆ ಬೇಕಾದ್ರೆ ಮಾಡೋಣ. ಜಾಗ್ರಫಿ, ಹಿಸ್ಟ್ರಿ, ಪಾಲಿಟಿ ಎಲ್ಲವೂ ಎಂ ಸಿ ಕ್ಯೂಸ್ ನೋಡೋಣ ಅಂತ. ಸಮನಿಸು ಈ ಶಬ್ದದ ಅರ್ಥ ಏನ್ರಿ? ಸಮನಿಸು ಅಲಂಕಾರ, ಬಲಶಾಲಿ, ದೊರಕು, ಸರಿ ಸಮಾನ. ಸಮನಿಸು. ಹರ್ಷಿತ್ ಅವರು ಸಿ, ಐರಾ ಅವರು ಸಿ, ದೀಪಿಕಾ ಅವರು ಸಿ. ಸುಮಾರು ಉತ್ತರ ಸಿ ಬರತ್ತವ, ಎಲ್ಲೋ ಕೆಲವರು ಮಾತ್ರ ಬಲಶಾಲಿ ಅಂತ ಕೊಡಕತ್ತೀರಿ. ಹಾ ದಿವ್ಯಾ ಅವ್ರೆ, M C Qs batch course batch course ಒಳಗ ಹಿಸ್ಟ್ರಿ, ಪಾಲಿಟಿ, ಜಾಗ್ರಫಿ, ಹಾ ಸೋಷಿಯಾಲಜಿ, ಆಮೇಲೆ ಬಿಸ್ನೆಸ್ ಸ್ಟಡೀಸು, ಎಕನಾಮಿ ಎಲ್ಲವೂ, ಈವನ್ ಸೈಕಾಲಜಿ ಕೂಡ ಅದ್ರೊಳಗಿರುತ್ತೆ. ಇಲ್ಲಿ ದೊರಕು ಆಗತ್ತ, ಸಮನಿಸು ಎನ್ನುವುದೇನಾಗತ್ತ ದೊರಕು, ಆಪ್ಷನ್ ಸಿ, ಸಿ ಅಂತ ಕರಿತಾ ಬರ್ತೇವೆ ದೊರಕು, ಸರಿನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ ಗಮನಿಸ್ಕೊಡ್ರಿ. ವೈಜಯಂತಿಪುರದಲ್ಲಿ ಡ್ಯಾಶ್ ಮಾತ್ರೆಗಳಿವೆ. ಎಷ್ಟು ಮಾತ್ರೆಗಳದ ನೋಡ್ರಿ? ಏಳು, ಎಂಟು, ಒಂಬತ್ತು, ಹತ್ತು. ಚಂದ್ರು ನ್ಯೂ ಕನ್ನಡ ಬ್ಯಾಚ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಸ್ನೇಹಿತರೆ, ಆದ್ರೆ ಹೇಳ್ತೀನಿ ಅಂತ. ಸಿ ಏಳಂತ ಸುಮಾರು ಜನ ಹೇಳಾಕತ್ತೀರಿ ನೋಡ್ರಿ. ವೈ ವೈ ಅಂತ ಬಂದಾಗ ದೀರ್ಘ ಸ್ವರ ಐತಿ, ಇಲ್ಲಿ ಗುರು ಆಗತ್ತ, ಜ ಕ ಲಘು ಆಗತ್ತ. ವೈ ಜಯಂತಿ ಇದು ಅಮ್ ಅಂತ ಕೂಡದ ಅದಕ್ಕ ಗುರು ಆಗತ್ತ. ಆಮೇಲೆ ಲಘು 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 ಎಷ್ಟಾಯ್ತು? ಎರಡು, ಮೂರು, ನಾಲ್ಕೈದು, ಆರು, ಏಳು, ಎಂಟಾಗಲ್ವಾ? ಎಂಟಾಗತ್ತೆ ಅಲ್ರಿ.
ಬಿ ಆಗಲ್ಲ, ಗಮನಿಸ್ಕೊಡ್ರಿ ಇನ್ನೊಂದ್ಸಲ. ವೈ ಅಂತ ಬಂದಾಗ ಗುರು ಆಗತ್ತ, ಯಾಕಂದ್ರ ದೀರ್ಘಸ್ವರ ಮತ್ತು ಸಂಧ್ಯಾಕ್ಷರ. ಜ ಕ ಲಘು, ವೈ ಜಯಂತಿ, ಇಲ್ಲಿ ಎಂ ಎಂ ಅಂತ ಕೂಡೈತಿ, ಗುರು ಆಗತ್ತ. ಲಘು ಲಘು ಲಘು. ಸೊ ಹಂಗಾಗಿ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಸೊ ಆಪ್ಷನ್ ಬಿ ಆಗ್ತದ, ಎಂಟು ಸರಿ ಉತ್ತರ. ಎಂಟು ಹೇಳಿರಿ ಹರ್ಷಿತ್ ಅವ್ರು. ಓಕೆ ರೀ ಮೇಡಮ್. ಕನಸು ನನಸು ಕಾದಂಬರಿಯನ್ನ ರಚನೆ ಮಾಡಿದವ್ರು ಯಾರು? ಗಿರೀಶ್ ಕಾರ್ನಾಡ್ರು, ಯಾರ್ ಅನಂತಮೂರ್ತಿ, ರಾವ್ ಬಹದ್ದೂರ್, ವಿಜಯ ದಬ್ಬೆ. ಕನಸು ನನಸು, ಬಾಳು ಬಂಗಾರ, ಹ್ಮ್ ಇವೆಲ್ಲ ಕೃತಿಗಳು ಅವ್ರವೇ ಆಗಿರ್ತವ. ಸುಮಾರು ಉತ್ತರಗಳು ಸಿ ಬರಾಕತ್ತವ, ಕೆಲವರೆಲ್ಲೋ ಬಿ ಕೊಡಾಕತ್ತೀರಿ. ನೋಡ್ರಿ ಯಾವ್ದಾಗತ್ತ? ರಾವ್ ಬಹದ್ದೂರ್ ಕುಲಕರ್ಣಿ ರಾಮಚಂದ್ರ ಭೀಮ್ರಾವ್. ಅವರ ಪೂರ್ಣ ಹೆಸರು ಕೇಳಬಹುದು, ನೆನ್ಪಿಟ್ಕೊಳ್ರಿ. ಕುಲಕರ್ಣಿ ರಾಮಚಂದ್ರ ಭೀಮ್ರಾವ್ ಅಂತಕ್ಕಂಥದ್ದು ಅವ್ರ ಪೂರ್ಣ ಹೆಸರಾಗಿರ್ತದ ಸ್ನೇಹಿತರೆ. ರಾವ್ ಬಹದ್ದೂರ್ ಇವರದ ಕಾವ್ಯನಾಮ ಆಗಿರ್ತತಿ. ಕಾದಂಬರಿಗಳು ಅಂತ ಬಂದ್ರೆ ಧೂಮಕೇತು, ವೃಂದಾವನ, ಮುತ್ತು ಕಟ್ಟಿದಳು, ಕನಸು ನನಸು, ಬಾಳು ಬಂಗ ಬಾಳು ಬಂಗಾರ, ಕಾಂಚನ ಮೃಗ, ಸೂಜಿಗಲ್ಲು, ಬ್ರಹ್ಮಾಂಡ, ಬಿತ್ತಿ ಬೆಳೆದವರು, ಗೌಡ್ರ ಕೋಣ ಮತ್ತು ತಬಲಿಗಳು. ಇನ್ನ ಕಥಾ ಸಂಕಲನಗಳು ಅಂತ ಬಂದಾಗ ಮನಸ್ಸಿಟ್ ಮನಸ್ಸುಟ್ಟ ಕಿಡಿಮನ ಬೆಳಗಿತು ಎನ್ನುವಂಥದ್ದು, ಹ ಇತಿಹಾಸ, ಭೂತ ಮತ್ತು ಇತರ ಕಥೆಗಳು ನೆರೆಹೊರೆ ಅಂತ ಬರ್ತದ. ಜಮಖಂಡಿ ತಾಲೂಕಿನ ಹಿರೇಪಡಸಲಗಿ ಅವರು ನಮ್ಮ ರಾವ್ ಬಹದ್ದೂರ್. ಇವ್ರದ್ದು ಅತ್ಯಂತ ಮೇರು ಕೃತಿ ಅಂತ ಕೇಳಬಹುದು, ಗ್ರಾಮಾಯಣ ಆಗಿರ್ತತಿ. ವೆರಿ ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ರಿ. ಗ್ರಾಮಾಯಣ ಇವ್ರದ್ದು ಬಹಳಷ್ಟು ಮೇರು ಕೃತಿ ಆಗೈತಿ, ಇಂಪಾರ್ಟೆಂಟ್. ಸರಿ, ನೆಕ್ಸ್ಟ್ ನೋಡೋಣ. ಇದನ್ನ ಗಮನಿಸ್ಕೊಳ್ಳಿ, ಯಾವ ಭಾಗದಲ್ಲಿ ತಪ್ಪಿದೆ ತಪ್ಪಿಲ್ಲ ಅಂದ್ರೆ ಇಡೀ ಕೊಡ್ತೀರಾ. ಓಕೆ, ತಂದೆ ಮಗನಿಗಿದ್ದ ಮಗ್ಗದ ಬಗೆಗಿನ ಒಲವಿಗೆ ವಿರೋಧ ವ್ಯಕ್ತಪಡಿಸಿದರು. ನೋಡ್ರಿ, ವಿರೋಧ ದೀರ್ಘ ಬರ್ಬೇಕಾಗಿತ್ತು ಆಪ್ಷನ್ ಸಿ. ಯಾರೆಲ್ಲ ಸಿ ಕೊಡ್ತಿದ್ರಿ ನಿಮ್ ಉತ್ತರ ಸರಿ, ಹೌದಲ್ರಿ? ಇಲ್ಲಿ ವಿರೋಧ ಅಂತ ಬಂದಾಗ ರೋ ಖಾರದ ಮುಂದೆ ದೀರ್ಘ ಬಂದಿದ್ದಿಲ್ಲ, ಸೊ ಸಿ ತಪ್ಪಾಗದ. ಎಸ್, ನೆಕ್ಸ್ಟ್ ಬನ್ರಿ.
ತಂಡ ಕಾಗುಣಿತ ರೂಪ ಏನಾಗತ್ತೆ ನೋಡ್ರಿ, ತಂಡ, ತಂಡ ಗುಂಪು ಅಂತ ಹೇಳ್ತೇವೆ. ಏನಾಗತ್ತೆ ನೋಡ್ರಿ ಕಾಗುಣಿತ ರೂಪ. ಡಿ ಕೊಡಕತ್ತೀರಿ, ಕೆಲವರು ಬಿ ಕೊಡಕತ್ತೀರಿ. ಸಿ ಇದನ್ನ ಟೂ ಟೈಪ್ ಮಾಡ್ಬೋದು ನಾವು. ಓಕೆ, ಒಂದೇದ್ ಹೆಂಗ ಅಂತಂದ್ರೆ ಬಿಡಿಸುವಿಕೆ ತ ಅಧಿಕ ಅ, ಹೌದಾ? ಆಮೇಲೆ ಅನುಸ್ವಾರ ಬಂದದ ಅಮ್ ಹಾಕ್ರಿ, ಆಮೇಲೆ ಡ ಅಧಿಕ ಅ, ಇದು ಒಂದ್ ರೀತಿ. ಇನ್ನೊಂದ್ ರೀತಿ ಏನಂತಂದ್ರೆ ಈಗ ಇಂಗ್ಲಿಷ್ನೊಳಗ ನಾ ಹೆಂಗ್ ಬಿಡಿಸ್ತೀವಿ, ತಂಡ ಅಂತ ಬಿಡಿಸ್ತೀವಿ. ಹಿಂಗ ನೀವು ಬರ್ಕೋಬಹುದು. ಹೆಂಗಪ್ಪ ಅಂದ್ರ ತ ಅಧಿಕ ಅ ಬಿಡಿಸ್ತೀರಿ, ಆಮೇಲೆ ಅನುಸ್ವಾರದ ನಂತರ ಗಮನಿಸ್ಕೋಬೇಕು. ಅನುಸ್ವಾರದ ನಂತರ ವರ್ಗೀಯ ವ್ಯಂಜನ ಇತ್ತಂದ್ರೆ ಆ ವರ್ಗದ ಅನುನಾಸಿಕಾಕ್ಷರವನ್ನ ನೀವು ಇಲ್ಲಿ ಬರಿಬೇಕು. ಈಗ ಅನುಸ್ವಾರದ ನಂತರ ಏನೈತಿ, ಡ ಐತಿ. ಡ ಅಂತಂದ್ರ ಡ ವರ್ಗ, ಟ ಟ ಡ ಡ ಣ, ಅದ್ರ ಅನುನಾಸಿಕಾಕ್ಷರ ಏನ್ ಬಂತು, ಣ ಕಾರ ಬಂತು, ಣ ಹಾಕೊಡ್ರಿ. ಆಮೇಲೆ ಡ ಅಧಿಕ ಇದು. ಈ ರೀತಿಯಾಗಿ ಟೂ ಟೈಪ್ಸ್ ಅಲ್ಲಿ ಏನಪ್ಪಾ ಅಂದ್ರೆ ನೀವು ಇದನ್ನ ವರ್ಗೀಕರಿಸಿ ಬರಿಬಹುದಾಗಿರ್ತತಿ. ಆದ್ರ ವರ್ಗೀಯ ವ್ಯಂಜನ ಬಂದಾಗ ಮಾತ್ರ ಈ ಅನುಸ್ವಾರದ ನಂತರ ಅನುನಾಸಿಕ ಅಕ್ಷರ ಕಂಡಿಡೋದು ಕಂಡು ಬರ್ತತಿ. ಅವರ್ಗೀಯ ಇತ್ತಂದ್ರೆ ನೀವು ಈ ತರ ಮೇಲೆ ಐತಲ್ಲ ಹಿಂಗ್ ಬಿಡಿಸ್ಕೋಬೇಕು. ಬಾಳು ಏನಾಗ್ತದ ನೋಡ್ರಿ, ಉತ್ತರ ಏನಾಗತ್ತ? ಬಾಳು ಸಕರ್ಮಕ ಧಾತು, ಅಕರ್ಮಕ ಕ್ರಿಯಾಧಾತು, ಕರ್ತೃಪದ, ಕರ್ಮಪದ ಅಂತ ಇದೆ. ಬಾಳು ಏನನ್ನ ಬಾಳು, ಬಾಳನ್ನ ಬಾಳು ಹೇಳ್ಬೋದಾ? ಕ್ವಶನ್ ಆಗುದಿಲ್ಲ. ಅಕರ್ಮಕ, ಅಕರ್ಮಕ ಸುಮಾರು ಉತ್ತರ ಅಕರ್ಮಕ ಬರತ್ತದ, ಅಕರ್ಮಕ ಸರಿ, ಅಕರ್ಮಕ. ಓಕೆ ಸರಿ. ನೆಕ್ಸ್ಟ್ ನೋಡ್ರಿ, ಹಾಡು ಏನಾಗತ್ತ? ಹಾಡು, ಹಾಡು ಏನಾಗತ್ ನೋಡ್ರಿ. ಹಾಡು ಏನನ್ನ ಹಾಡು, ಹಾಡನ್ನು ಹಾಡು. ಕರ್ಮಪದವನ್ನ ಅಪೇಕ್ಷೆ ಪಡ್ತಾ ಇದೆ, ಹಾಗಾಗಿ ಇದನ್ನ ಏನಂಗ್ ಕರಿಬೇಕು ಅಂತಂದ್ರ ಸಕರ್ಮಕ ಕ್ರಿಯಾಧಾತು ಅಂತ ಕರೀರಿ, ಸಕರ್ಮಕ. ಸರಿನಾ? ಓಕೆ, ನೆಕ್ಸ್ಟ್ ನೋಡ್ರಿ, ಧಾತು ಅಥವಾ ಹಿಂಗೆ ಹೇಳ್ರಿ, ಕ್ರಿಯಾಪದ ಸಾಪೇಕ್ಷ ಕ್ರಿಯಾಪದ, ಎರಡೂ ಹೌದು, ಎರಡೂ ಅಲ್ಲ. ಅಖ್ಯಾತ ಪ್ರತ್ಯಯಗಳು ಡ್ಯಾಶ್ನಲ್ಲಿ ಕಂಡು ಬರುತ್ತವೆ. ಅಖ್ಯಾತ ಪ್ರತ್ಯಯಗಳು ಎಲ್ಲಿ ಕಂಡು ಬರ್ತಾವ್ರಿಪ್ಪ? ಅಖ್ಯಾತ ಪ್ರತ್ಯಯಗಳು ಎಲ್ಲಿ ಕಂಡು ಬರ್ತಾವ? ಸಾಂಗ ಸುಮಾರು ಉತ್ತರಗಳು ಏ ಬರಕತ್ತದ ನೋಡ್ರಿ. ಕ್ರಿಯಾಪದ ಹೇಗ್ ಉಂಟಾಗ್ತದ್ರಿಪ್ಪ ಅಂತಂದ್ರ ಧಾತು, ಧಾತುವಿಗೆ ಏನ್ ಮಾಡ್ಬೇಕು ನೀವು? ಧಾತುಗೆ ಏನ್ ಸೇರಿಸ್ಬೇಕು? ಕಾಲ ಸೂಚಕ ಪ್ರತ್ಯಯ, ಕಾಲ ಸೂಚಕ ಪ್ರತ್ಯಯ ಸೇರ್ಕೊಂಡು ಅದಕ್ಕ ಆಖ್ಯಾತ ಪ್ರತ್ಯಯ, ಆಖ್ಯಾತ ಪ್ರತ್ಯಯ ಸೇರಿಸಿದಾಗ ಮಾತ್ರ ನಿಮಗೇನಾಗತ್ತ? ಕ್ರಿಯಾಪದ ಉಂಟಾಗ್ತದಿ. ಸೊ ಸೊ ಆಖ್ಯಾತ ಪ್ರತ್ಯಯಗಳು ಸೇರಿದು ಕ್ರಿಯಾಪದಕ್ಕೆ ಮಾತ್ರ, ಸಾಪೇಕ್ಷ ಕ್ರಿಯಾಪದ ಎಲ್ಲೂ ಕೊಂಡು ಬರಂಗಿಲ್ಲ. ವಿಭಕ್ತಿ ಪ್ರತ್ಯಯಗಳು ಎಲ್ಲಿ ಸೇರ್ತಾವ? ಇದಕ್ ಮಾತ್ರ, ನಾಮ ಪ್ರಕೃತಿಗೆ. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರ್ಕೊಂಡು ಏನ್ ಮಾಡ್ತಾವ? ನಾಮಪದಗಳನ್ನ ಉಂಟು ಮಾಡ್ತಾವ. ಅದನ್ ಬಿಟ್ರೆ ಎಲ್ಲೂ ಸೇರಂಗಿಲ್ಲ ಇವು. ಹೌದಾ? ಈ ಆ ವಿಭಕ್ತಿ ಪ್ರತ್ಯಯಗಳು ನಾಮ ಪ್ರಕೃತಿಗೆ ಬಿಟ್ರೆ ಮತ್ತೆಲ್ಲೂ ಸೇರಂಗಿಲ್ಲ, ಗೊತ್ತಿರ್ಲಿ. ತಿಂತಿಣಿ ಸಮಾನಾರ್ಥಕ ಏನಾಗತ್ತ? ತಿಂತಿಣಿ, ತಿನಿಸು, ತಾಳಿ, ಸುಗಂಧ, ಗುಂಪು. ಉತ್ತರ ಏನ್ ನೋಡ್ರಿಪ್ಪ? ವೆರಿ ಗುಡ್ ರೀ. ತಿಂತಿಣಿ, ಸಮೂಹ, ಪೇಟಕ, ಆಳಿ, ಮತ್ತೇನ್ ಕರಿತೀರಿ? ಹ್ಮ್ ಇವೆಲ್ಲ ಅಂದ್ರೆ ಆಪ್ಷನ್ ಡಿ ಗುಂಪು ಆಗ್ತದದು, ಗುಂಪು. ಆಪ್ಷನ್ ಡಿ ನೋಡ್ರಿ, ಗುಂಪು. ಈಶ್ವರ ತದ್ಭವ ರೂಪವೇನ್ರಿ? ಈಶ್ವರ ತದ್ಭವ ರೂಪ, ಈಶ್ವರ ತದ್ಭವ ರೂಪ. ಹೀಗ್ ಬಂದಾಗ ಸಿ ಬಿ ಒಳಗ್ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿರ್ತದೆ ನಿಮಗೀಗ ಅಲ್ವಾ? ಸಿ ಮತ್ತು ಬಿ ನೋಡ್ರಿ, ಸುಮಾರು ಜನ ಏನ್ ಮಾಡಾಕತ್ತೀರಿ, ಸಿ ಕೊಡಾಕತ್ತೀರಿ. ಸಮ್ ಟೈಮ್ಸ್ ಏನಾಗತ್ತೆ ಗೊತ್ತಾ, ತತ್ಸಮ ತದ್ಭವಗಳು ಏನಂದ್ರ ನಿಯಮಗಳನ್ನ ನೀವು ನೋಡಿದ್ರು ಕೂಡ ಕೆಲವೊಂದ್ಸರಿ ಅವುಗಳನ್ನ ಒಂದ್ಸಲ ಕನ್ನಡಿಸಿದ್ರೆ ನಿಮ್ಗೆ ಪಕ್ಕ ಇರ್ತತಿ. ಇಲ್ಲಿ ಈಶ್ವರ ಈಸರ ಅಂತ ಆಗತ್ತ. ಈ ಕೆಲವೊಂದ್ಸಲ ಮಹಾಪ್ರಾಣಾಕ್ಷರವು ಅಲ್ಪ ಪ್ರಾಣಗಳ ಬದ್ಲಾಗ್ತಾವ, ಬಟ್ ಇಲ್ಲಿ ಬದ್ಲಾಗಂಗಿಲ್ಲ. ಈಗ ಉದಾಹರಣೆಗೆ ಹೇಳ್ಬೇಕಂತಂದ್ರ ಆ.
ಲಕ್ಷ್ಮೀ ಅಂತಿದ್ದಂಥದ್ದು ದೀರ್ಘಸ್ವರ ಈ ಕಾರದಿಂದ ಕೊನೆಗೊಳ್ತಾ ಇದೆ, ಅದು ಲಕ್ಷ್ಮಿ ಆಗುತ್ತ, ಈ ಕಾರದಿಂದ ಕೊನೆಗೊಳ್ಳುತ್ತ. ಈವನ್ ಲಕುಮಿ ಕೂಡ ಆಗುತ್ತ, ಲಕುಮಿ. ಬಟ್ ಇಲ್ಲಿ ಈಶ್ವರ ಈಸರ, ಆಪ್ಷನ್ ಬಿ ಇದು ಬಿ ಸರ ಆಯ್ಕೆ. ಎಸ್, ನೆಕ್ಸ್ಟ್ ನೋಡ್ರಿ, ಇದನ್ನ ನೋಡ್ರಿ, ಮುಸ್ಸಂಜೆಯ ಕಥಾ ಪ್ರಸಂಗ ಒಂದು ಕಾದಂಬರಿ ಯಾರ ರಚನೆ ರೀ? P Puttaswamaiah, Bolavaru Mohammed Kunhi, G Ramakrishna, P Lankesh. Okay, ಮುಸ್ಸಂಜೆಯ ಕಥಾ ಪ್ರಸಂಗ ಕೆಲವರು ಎ ಕೊಡಾಕತ್ತೀರಿ, ಕೆಲವರು ಡಿ ಕೊಡಾಕತ್ತೀರಿ. ಆ ಯಾರು ಪಿ ಲಂಕೇಶ್, ಪಾಳ್ಯದ ಲಂಕೇಶ್ ಅಂತ ಕೊಡ್ತೀರಿ, ನಿಮ್ಮ ಉತ್ತರ ಸರಿ, ಶಿವಮೊಗ್ಗದವರು. ಕೆರೆ ನೀರನ್ನು ಕೆರೆಗೆ ಚೆಲ್ಲಿ, ಆಮೇಲೆ ನಾನಲ್ಲ ಅಂತ ಹೇಳ್ತಾರೆ ನೋಡ್ರಿ. ಕೆರೆ ನೀರನ್ನು ಕೆರೆಗೆ ಚೆಲ್ಲಿ, ನಾನಲ್ಲ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ಕಲ್ಲು ಕರಗುವ ಸಮಯ, ಕೇಂದ್ರ ಸಾಹಿತ್ಯ ವಿಜೇತ ಕೃತಿ. ಮುಸ್ಸಂಜೆಯ ಕಥಾ ಪ್ರಸಂಗ ಇವ್ರದೇ ಆಗಿರ್ತೈತಿ. ಹ್ಮ್ ಎಸ್, ನೆಕ್ಸ್ಟ್ ಬೋಳಾವಾರು ಮಹಮ್ಮದ್ ಕುಂಞಿ ಅವ್ರದ್ದು ಸ್ವಾತಂತ್ರ್ಯದ ಓಟ, ಸ್ವಾತಂತ್ರ್ಯದ ಓಟ ಕೇಂದ್ರ ಸಾಹಿತ್ಯ ನೋಡ್ರಿ. ಓಕೆ, ಬಾನು ಫರಿಯಾ, ರಜಿಯಾ ಬಾನು, ಬಾನು ಮುಸ್ತಾಕ್, ಬಾನು ಪರ್ವೀನ್, ಎದೆಯ ಹಣತೆ, ಹಾರ್ಟ್ ಲ್ಯಾಂಪ್ ಕೃತಿಕರ್ತರು ಯಾರು? ಎದೆ ಹಣತೆ ಹಾರ್ಟ್ ಲ್ಯಾಂಪ್ ಎನ್ನುವಂತ ಕೃತಿಕರ್ತರು ಯಾರು? ಇತ್ತೀಚೆಗೆ ಆ ಬೂಕರ್ ಪ್ರಶಸ್ತಿ ಪಡೆದಂತಹ ಕೃತಿ, ಕನ್ನಡದಕ್ಕೆ ಮೊಟ್ಟ ಮೊದಲ ಬ್ರೂಕರ್, ಕನ್ನಡಕ್ಕೆ ಮೊಟ್ಟ ಮೊದಲ ಬೂಕರ್ ಬೂಕರ್ ಪ್ರಶಸ್ತಿ ಅಂತ ತಂದು ಕೊಟ್ಟಂತ ಕೃತಿ ಇದು. ಯಾವ್ದ್ರಿ ಇದು? ಇವ್ರ ಜೊತೆಗೆ ಇನ್ನೊಬ್ರು ಕೂಡ ಸೇರ್ಕೊಂಡು ಈ ಪ್ರಶಸ್ತಿ ಪಡೀತಾರೆ. ಆಕ್ಚುಲಿ ಇವ್ರು ಕನ್ನಡದಲ್ಲಿ ಬರ್ತಿರೋಂಥದ್ದು ಇಂಗ್ಲಿಷ್ಗೆ ಭಾಷಾಂತರ ಮಾಡಿದಂಥವ್ರು ಅವರು. ಯಾರ್ರೀ ಅದು? ಅವ್ರ ಹೆಸರು ಹಾಕ್ರಿ. ಸೊ ಇದು ಇಲ್ಲಿ ಏನಾಗತ್ತ, ಬಾನು ಮುಸ್ತಾಕ್ ಅವರು. ಯಾರಪ್ಪ ಅಂತಂದ್ರ ಬಾನು ಮುಸ್ತಾಕ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗತ್ತೆ. ವೆರಿ ಗುಡ್, ಆಲ್ಮೋಸ್ಟ್ ಕರೆಕ್ಟ್ ಉತ್ತರ ಕೊಟ್ರಿ ಎಲ್ರು. ಹಾ, ಬಾನು ಮುಸ್ತಾಕ ದೀಪಾ ಅವರು, ದೀಪಾ ಬಸ್ತಿ ಅವರು. ಎಸ್, ದೀಪಾ ಬಸ್ತಿ ಅವರು ಅದನ್ನ ಟ್ರಾನ್ಸ್ಲೇಟ್ ಮಾಡಿದ್ರು ಇಂಗ್ಲಿಷ್ಗೆ. ಎಸ್, ನೆಕ್ಸ್ಟ್ ನೋಡ್ರಿ, ಕಷ್ಟ ತದ್ಭವ ರೂಪವೇನ್ರಿ? ಕಷ್ಟ.
ಕಷ್ಟ ಕಟ್ಟ, ಕಷ್ಟ ಕಟ್ಟ. ನೋಡ್ರಿ, ಕೆಲವೊಂದ್ಸಲ ಏನಾಗತ್ತ, ತತ್ಸಮ ತದ್ಭವೊಳಗ ಒತ್ತಕ್ಷರಗಳಿರ್ತಾವಲ್ಲ, ಅವೆಗಳೇ ಪ್ರಧಾನ ಅಕ್ಷರಗಳಾಗಿ ಕಂಡು ಬರ್ತಾವ ತದ್ಭವಕ್ ಬರುವಾಗ. ಕಷ್ಟ ಕಟ್ಟ ಅಂತ ಆಗ್ತದ option A. P Q R S ಶಬ್ದಗಳು ಬಂದಾವ, ಅವುಗಳನ್ನ ಅರ್ಥಬದ್ಧವಾಗಿ ನೀವು ಜೋಡಿಸ್ಬೇಕು. ಈಗ ಬಂದಾಗ ನಾನು ಪ್ರತಿ ಸಲ ಹೇಳ್ತಿರ್ತೀನಿ, ಕ್ರಿಯಾಪದ ಕಂಡಿಡಿರಿ, ಕ್ರಿಯಾಪದ ಎಲ್ಲೋ ನಿಮ್ಮ ಉತ್ತರ ಅಲ್ಲೇ. ಹಾ, ಕಷ್ಟ ಕಷ್ಟ ಕಟ್ಟ, ಕಷ್ಟಪ್ಪ ಕಟ್ಟಪ್ಪ. ಯಾರದು? ಬಾಹುಬಲಿನ ಕೊಂದವ್ರು ಯಾರು? ಕಟ್ಟಪ್ಪನ ಕೇಳ್ಬೇಕು ನಾವು ಅಲ್ವಾ? ಅಷ್ಟೇ ಉತ್ತರ ಗೊತ್ತಾತಲ್ಲ, ಅವನೇ ಕೊಂದ ಅಂತೇಳಿ. ಸರಿ, ಇನ್ನ ಇಲ್ಲಿ ಸಮಗ್ರ ರಚನೆ ಎಲ್ಲ ಪಿ ಕೊನೆಗೆ ಆಗ್ಬೇಕೇನ್ರಿ? ಆರ್ ಕ್ಯೂ ಎಸ್ ಪಿ ಕೊಡಕತ್ತೀರಿ. ನಮ್ಮ ಸಮಿತಿಗಳು ಮಾಡಿರುವುದು ಪರಿಷ್ಕರಣೆಯೇ ಹೊರತು, ನಮ್ಮ ಸಮಿತಿಯು ಮಾಡಿರುವುದು ಪಠ್ಯಪುಸ್ತಕಗಳ ಪರಿಷ್ಕರಣೆಯ ಹೊರತು, ಪಠ್ಯಪುಸ್ತಕಗಳ ಪರಿಷ್ಕರಣೆಯೇ ಹೊರತು ಸಮಗ್ರ ರಚನೆ ಅಲ್ಲ. ಸೊ ಪಿ ಬರಬೇಕು, R Q S P, R Q S P ಆಗ್ತದೆ. ಆಪ್ಷನ್ ಎ ಆರ್ ಕೊಡ್ತೀರಿ ನಿಮ್ಮ ಉತ್ತರ ಸರಿ, R Q S P. Okay, next ಬನ್ರಿ. ಪರಿಷ್ಕರಣೆ. ಎಷ್ಟು ಧ್ವನಿಗಳದ ನೋಡ್ರಿಪ್ಪ ಅಲ್ಲಿ? ಧ್ವನಿ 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 ಎಷ್ಟು ಧ್ವನಿಗಳಿದಾವೆ ಅಂತ ಏನ್ರೆ ಕ್ವಶನ್ ಕೇಳಿದ ಅಂದ್ರ ನೀವೇನ್ ಮಾಡ್ತೀರಿ ಅಂದ್ರ ಫಸ್ಟ್ ಇದ್ರದ್ದು ಕಾಗುಣಿತ ರೂಪ ಬರ್ಕೊಂತೀರಿ. ಪರಿಷ್ಕರಣೆ ಪ ಅಧಿಕ ಅ, ರ ಅಧಿಕ ಇ, ಶ ಅಧಿಕ ಕ ಅಧಿಕ ಅ, ರ ಅಧಿಕ ಅ, ನ ಅಧಿಕ ಎ, ಹೀಗ್ ಬರ್ಕೋಬೇಕು. ಇವೆಲ್ಲ ಏನಪ್ಪಾ ಅಂದ್ರ ಈಗ ಕೌಂಟ್ ಮಾಡ್ವಿ ಎಷ್ಟು ಧ್ವನಿಗಳಲ್ರಿ, ಹೌದಾ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು. So the right answer is ಹನ್ನೊಂದು. ನಾನ್ ಕೇಳಿದ್ದು ಧ್ವನಿಗಳನ್ನ. ಹಾ, ಧ್ವನಿಗಳು. ಅಕ್ಷರಗಳು ಎಷ್ಟದಾವ ಅಂತಂದ್ರ ಒಂದು ಎರಡು ಮೂರು ನಾಲ್ಕು ಐದು, ಐದು ಅಕ್ಷರ ಅದಾವ, ಐದು ಅಕ್ಷರಗಳದಾವ. ಓಕೆ, ಹಂಗೇನೆ ಸ್ವರಗಳು ಎಷ್ಟದಾವ ಅಂತ ಕೇಳಿದ್ರ ಎಷ್ಟ್ ಅಕ್ಷರ ಇರ್ತಾವ ಅಷ್ಟೇ ಸ್ವರಗಳು. ಎಷ್ಟ್ ಅಕ್ಷರ ಇರ್ತಾವಲ್ರಿ ಅಷ್ಟೇ ಸ್ವರಗಳಿರ್ತಾವ ಇದ್ರೊಳಗ, ಗೊತ್ತಿರ್ಲಿ. ಸೇ ಫಾರ್ ಎಕ್ಸಾಂಪಲ್ ಒಂದ್ ಅಕ್ಷರ ಸ್ವರಗಳು, ಎರಡು ಸ್ವರ, ಮೂರ್ ಸ್ವರ, ನಾಲ್ಕು ಸ್ವರ, ಐದ್ ಸ್ವರ. ಎಷ್ಟ್ ಅಕ್ಷರ ಇರ್ತಾವ ಅಷ್ಟೇ ಸ್ವರಗಳಿರ್ತಾವ, ಐದು ಸ್ವರಗಳಿದಾವ.
ಐದು ಸ್ವರಗಳಿದಾವ. ಓಕೆ, ರೀಸೆಂಟ್ ಎಕ್ಸಾಮ್ ಒಳಗ ಬರೀ ಸ್ವರಗಳನ್ನ ಕೇಳ್ತಿದ್ದ, ನೀವೆಲ್ಲ ಸ್ವರಗಳನ್ನ ಬಾಯಟ್ ಹಾಕ್ಬಿಟ್ಟಿರ್ತೀರ ಅಂತ ತಿಳ್ಕೊಂಡು ನಿಮ್ಮನ್ನ ಕನ್ಫ್ಯೂಷನ್ ಮಾಡಕ್ ಈ ಸಲ ವ್ಯಂಜನಗಳನ್ನು ಕೂಡ ಕೇಳ್ದಾವ ರೀಸೆಂಟ್ ಎಕ್ಸಾಮ್ ಒಳಗ. ಎಷ್ಟು ವ್ಯಂಜನಗಳಿದಾವ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ವ್ಯಂಜನಗಳಿದಾವ, ಆರು ವ್ಯಂಜನಗಳಿದಾವ. ಸೊ ಒಂದ್ ಶಬ್ದ ಅಂತ ಬಂದಾಗ ಹಿಂಗೆಲ್ಲ ನೀವು ನೋಡ್ಬೇಕು, ಸರಿನಾ? ಸೊ ಅಕ್ಷರಗಳು ಐದು, ಸ್ವರಗಳು ಐದು, ಆರು ವ್ಯಂಜನಗಳು, ಹನ್ನೊಂದು ಧ್ವನಿಗಳು, ಮಾತ್ರೆಗಳೆಷ್ಟದಾವ ಅಂತ ಕೇಳ್ಬೋದು. ಮಾತ್ರೆಗಳನ್ನು ಕೊಟ್ಟಾಗ ಲಘು, ಒತ್ತಕ್ಷರ ಹಿಂದಿನ ಅಕ್ಷರ ಗುರು, ಲಘು ಲಘು ಲಘು. ಒಂದ್ ನೋಡ್ರಿ, ನಾಲ್ಕು ಆರು, ಎಷ್ಟು ಮಾತ್ರೆಗಳದಾವ? ಆರು ಮಾತ್ರೆಗಳದಾವ, ಆರು ಮಾತ್ರೆಗಳದಾವ. ಈಗ ಒಂದ್ ಶಬ್ದ ಬಂತು ಅಂದ್ರ ಈ ತರ ಟ್ರೋಟ್ ನೋಡ್ರಿ, ಅಕ್ಷರಗಳು ಎಷ್ಟಿರ್ತಾವ ಅಷ್ಟೇ ಸ್ವರಗಳಿರ್ತಾವ, ವ್ಯಂಜನಗಳ ಸಂಖ್ಯೆ ಬದಲಾಗ್ತತಿ. ಸೊ ಪರಿಷ್ಕರಣೆ ಬಂದ್ರೆ ಐದು ಅಕ್ಷರ, ಐದು ಸ್ವರಗಳು, ಆರು ವ್ಯಂಜನ, ಆರು ಮಾತ್ರೆಗಳು, ಹನ್ನೊಂದು ಧ್ವನಿಗಳು. ಓಕೆ, ಹಿಂಗ ಯಾವ್ದಾರ ಒಂದ್ ಶಬ್ದ ಬಂದ ಹಿಂಗೆಲ್ಲ ನೀವು ಪ್ರಾಕ್ಟೀಸ್ ಮಾಡ್ತಿರ್ಬೇಕು. ನಾನು ಕಂಡ ರಷ್ಯಾ ಕತೆ ಯಾರ ಆತ್ಮಕಥನ ರೀಪ? ಸಾರಿ, ಪ್ರವಾಸ ಕಥನ ಇದು. ನಾನು ಕಂಡ ರಷ್ಯಾ ಕತೆ ಒಂದು ಪ್ರವಾಸ ಕಥನ ಆಕ್ಚುಲಿ ಇದು ಪ್ರವಾಸ ಕಥನ ನೋಡ್ರಿ. ಯಾರ್ದು? ಶಾಂತಾದೇವಿ ಮಾಡ್ವಾ ಮಾಳ್ವಾಡ, ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರು, ಸುರಮೆ ಕುಂಡಿ, ವ್ಯಾಸರಾಯ್ ಬಲ್ಲಾಳ್ರು. ವ್ಯಾಸರಾಯ್ ಬಲ್ಲಾಳ್ರದ್ದು ಬಂಡಾ ಬಂಡಾಯ ಅಂತ ಇದೆ. ಹಾ, ಹರ್ಷಿತ್ ಅವ್ರ ಕರೆಕ್ಟ್. ನಾ ಕಂಡ ರಷ್ಯಾ, ನಾ ಕಂಡ ರಷ್ಯಾ ಅಂತ ಬರ್ತತಿ. ಯಾರ್ದು ಅಂದ್ರ ಅದು ಆ, ಬಸವರಾಜ್ ಕಟ್ಟಿಮನಿ ಅವ್ರದ್ದು. ಬಸವರಾಜ್ ಕಟ್ಟಿಮನಿ ಅವ್ರದ ಪ್ರವಾಸ ಕಥನ ನಾ ಕಂಡ ರಷ್ಯಾ. ಇವ್ರದ್ದು ನಾ ಕಂಡ ರಷ್ಯಾ ಕತೆ ಯಾರಂದ್ರ ನಮ್ಮ ಪಾಪು ಪಾಟೀಲ್ ಪುಟ್ಟಪ್ಪನವರು. Option B, option B Patil ಪುಟ್ಟಪ್ಪನವ್ರದ್ದಾಗಿರ್ತತಿ. ಸರಿ, ವಿಶ್ವವಾಣಿ ದೈನಿಕ ಹಾಗೂ ಪ್ರಪಂಚ ಸಾಪ್ತಾಹಿಕ ಪತ್ರಿಕೆಗಳ ಸಂಪಾದಕರು ಇವರು. ಒಬ್ಬ ಪತ್ರಕರ್ತ, ಕವಿ, ಸಾಹಿತಿಯಾಗಿ ಸಾಕಷ್ಟು ಪ್ರಸಿದ್ಧಿಯನ್ನು ಮಾಡಿದಂತರು ನಮ್ಮ ಹುಬ್ಳಿಯವರಾಗಿರ್ತಾರೆ. ಆ ಬೇಲೂರಿನ ಶಿಲಾಬಾಲಿಕೆ ನುಡಿದರು, ಶಿಲಾಬಾಲಿಕೆ ನುಡಿದರು ಅನ್ನೋದು ಅವರ ಪ್ರಮುಖ ಕೃತಿಯಾಗಿರ್ತತಿ. ಆಮೇಲೆ ನನ್ನ ದೇಶ ನನ್ನ ಜನ, ನನ್ನದು ಈ ಕನ್ನಡ ನಾಡು ಎನ್ನುವಂತ ಕೃತಿಗಳನ್ನು ಕೂಡ ಬರ್ತಾರೆ. ನಾಂಬ ಎಂದ್ರೆ ಏನ್ರಿಪ್ಪ? ನಾಂಬ, ನಾಂಬ ಬಡಿಗ, ಅದೃಷ್ಟ, ಪ್ರಕಾಶ, ಸೋಮಾರಿ. ನಾಂಬ ಏನೊಬ್ಬ ನಾಂಬ ಅಂದ್ರ ಸೋಮಾರಿ, ಸೋಂಬೇರಿ. ಏನ್ರ ಕೆಲ್ಸ ಇಲ್ಲ ಅಂದ್ರ ಸೋಮಾರಿತನ ಮು ಮೈಗ್ ಸೇರ್ತು ಅಂದ್ರ ಕೆಲ್ಸ ಮಾಡಕ್ಕೂ ಮನ್ಸ್ ಬರಂಗಿಲ್ಲ. ಅದಕ್ಕ ನೀವು ಮಾತ್ರ ಸೋಮಾರಿ ಆಗ್ಬೇಡ್ರಿ. ಮಾಡಿದ್ದುಣ್ಣೋ ಮಹಾರಾಯ ಈ ಕೃತಿಯನ್ನು ರಚನೆ ಮಾಡಿದವ್ರು ಯಾರು? M S Puttanna, D K Bhimasen Rao, R C Hiremath, N Murthy Rao. ಉತ್ತರ ನೋಡ್ರಿ.
ಮೂರು ಕಾದಂಬರಿಗಳನ್ನ ನೆನ್ಪಿಟ್ಕೊಳ್ರಿ. ಮುಸ್ಕುತ್ತಗೆ ಮಾಯಾಂಗನೆ, ಹ್ಮ್ ಮಾಡಿದ್ದುಣ್ಣೋ ಮಹಾರಾಯ ಅವರಿಲ್ಲದ ಊಟ. ಮುಸ್ಕುತ್ತಗೆ ಮಾಯಾಂಗನೆ, ಮಾಡಿದ್ದುಣ್ಣೋ ಮಹಾರಾಯ ಅವರಿಲ್ಲದ ಊಟ, ಮೂರು ಕೂಡ ಎಂ ಎಸ್ ಪುಟ್ಟಣ್ಣನವರ ಪ್ರಮುಖ ಪ್ರಮುಖ ಕಾದಂಬರಿಗಳಾಗಿರ್ತಾವ, ಗೊತ್ತಿರ್ಲಿ. Mysuru Suryanarayana Bhatta Puttanna, M S Puttanna ಅಂತಂದ್ರ ಎಂ ಸ್ಟ್ಯಾಂಡ್ಸ್ ಮೈಸೂರು, ಎಸ್ ಅಂದ್ರೆ ಸೂರ್ಯನಾರಾಯಣ ಭಟ್ಟ ಅಂತ ಹೇಳಿ ಮತ್ತು ಪುಟ್ಟಣ್ಣ ಪೂರ್ಣ ಹೆಸರು ಮೈಸೂರು ಸೂರ್ಯನಾರಾಯಣ ಭಟ್ಟ ಪುಟ್ಟಣ್ಣ ಆಗಿರ್ತತಿ. ಮಾಡಿದ್ದುಣ್ಣೋ ಮಹಾರಾಯ, ಮುಸ್ಕುತಗೆ ಮಾಯಂಗನೆ, ಅವರಿಲ್ಲದ ಊಟ ಮೂರು ಕೂಡ ಇವರ ಪ್ರಮುಖ ಕಾದಂಬರಿಗಳು. ಸೊ ಇದು ಗೊತ್ತಿರ್ಲಿ. ಸರಿ, ನೆಕ್ಸ್ಟ್ ಬರೋಣಲ್ಲ. ನೆಕ್ಸ್ಟ್ ಮುಂದಿನ ತರಗತಿಲಿ ನಾವು ನೋಡೋಣ, ಹೌದಾ? ನೆಕ್ಸ್ಟ್ ವಿಚಾರಗಳನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಯಾರು ಇನ್ನೂ ಆ ಸ್ಪರ್ಧಾ ಕನಸು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಹೊಸ ಬ್ಯಾಚಸ್ಗಳು ಸ್ಟಾರ್ಟ್ ಆಗಿದ್ದಾವೆ. ಹಿಸ್ಟ್ರಿ ಇವತ್ತಿಂದ ಎಂ ಸಿ ಕ್ಯೂ ಸ್ಟಾರ್ಟ್ ಆಗದ. So P C to D C ಎಲ್ಲ ಎಕ್ಸಾಮ್ಗಳಿಗೆ ಹೆಲ್ಪ್ಫುಲ್ಲು. ಆರರಿಂದ ಹನ್ನೆರಡನೇ ತರಗತಿವರೆಗೂ ಇಂಪಾರ್ಟೆಂಟ್ ಎಂ ಸಿ ಕ್ಯೂಸ್ ಅನ್ನೆಲ್ಲ ನಾವು ಹೊಸ ಪ್ರಶ್ನೋತ್ತರಗಳನ್ನ, ಮಾದರಿ ಪ್ರಶ್ನೋತ್ತರಗಳನ್ನ ಪ್ರಾಕ್ಟೀಸ್ ಮಾಡ್ತಿದ್ದೀವಿ. Even M C Qs class ಆದ್ಮೇಲೆ ಟೆಸ್ಟ್ಗಳು ಕೂಡ ನಿಮಗೆ ಅದ್ರ ಕೆಳಗೆ ಸಿಗತ್ತೆ, ಪ್ರಾಕ್ಟೀಸ್ ಮಾಡ್ಬೋದು. T E T, G P T, H S T R ಹೊಸ ಬ್ಯಾಚಸ್ಗಳು ಇದಾವೆ. ಸಂವಹನ ಪತ್ರಿಕೆ, ಫೌಂಡೇಶನ್ ಬ್ಯಾಚ್ ಕೋರ್ಸ್ ಕೂಡ ಇದಾವೆ, ಜಾಯಿನ್ ಆಗ್ಬೋದು. Thank you ರೀ. ಮತ್ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ. ಹಾಂ, ಎಲ್ರಿಗೂ ಧನ್ಯವಾದ. ಶುಭರಾತ್ರಿ. ನಾಳೆ ಇನ್ನಷ್ಟು ಮಾಹಿತಿಗಳನ್ನ ಹೊಸ ಪ್ರಶ್ನೋತ್ತರಗಳ ಜೊತೆಗೆ ಭೇಟಿಯಾಗೋಣ ಅಂತ. Thank you ಸ್ನೇಹಿತರೆ. ಹೊಸಬರು ಯಾರಿದ್ರೆ ಕೆಳಗಡೆ ರೆಡ್ ಸಬ್ಸ್ಕ್ರೈಬ್ ಬಟನ್ ಇದೆ, ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿರಿ. Thank you ರೀ. ಶುಭರಾತ್ರಿ.